OmNamahShivaya. ಶಿವನೇ ಶರಣು, ಶಂಕರನೇ ಶರಣು. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿದ್ದೇವೆ ಒಂದು ಅತ್ಯಂತ ಪವಿತ್ರವಾದ ರಾತ್ರಿಯ ಬಗ್ಗೆ, ಅದೇ Mahashivratri. ನಿಮ್ಮ ಕಣ್ಣೀರು ಶಿವನ ಬಳಿ ತಲುಪಬೇಕಾದರೆ ಈ ರಾತ್ರಿ ಅವನನ್ನು ನೆನೆಸಿ ನೋಡಿ. ನಿಮ್ಮ ಜೀವನದ ನೋವಿಗೆ ಪರಿಹಾರ ಶಿವನ ಪಾದಗಳಲ್ಲಿದೆ. ನೀವು ಒಬ್ಬರೇ ಅಲ್ಲ, ಶಿವನು ನಿಮ್ಮೊಂದಿಗಿದ್ದಾನೆ. ನಿಮ್ಮ ಮನಸ್ಸು ತುಂಬಿಕೊಂಡ ನೋವನ್ನು ಶಿವನಿಗೆ ಹೇಳಿ ನೋಡಿ. ಕಷ್ಟದ ಸಮಯದಲ್ಲಿ ಶಿವನ ಹೆಸರು ಮಾತ್ರ ಆಶ್ರಯವಾಗುತ್ತದೆ. ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗದಿದ್ದರೆ ಈ ರಾತ್ರಿ ತಪ್ಪದೇ ಶಿವನನ್ನು ನೆನೆಸಿ. ನಿಮ್ಮ ನೋವುಗಳನ್ನು ಈ ಪವಿತ್ರ ರಾತ್ರಿ ಶಿವನ ಕೈಗೆ ಒಪ್ಪಿಸಿ. ನಿಮ್ಮ ಹೃದಯದ ಕೂಗನ್ನು ಕೇಳುವ ದೇವರು ಶಿವನೇ. ನೀವು ಕುಗ್ಗಿದಾಗ ಎತ್ತುವ ಶಕ್ತಿ ಶಿವನಲ್ಲಿದೆ. ಈ ವಿಡಿಯೋ ನಿಮ್ಮ ಜೀವನಕ್ಕೆ ಶಿವನ ಕೃಪೆ ತರಬಹುದು. ಈ ರಾತ್ರಿಯಲ್ಲಿ ಭಗವಾನ್ ಶಿವನನ್ನು ಆರಾಧಿಸುವುದರಿಂದ ಪಾಪಗಳು ನಾಶವಾಗುತ್ತವೆ, ಭಕ್ತರಿಗೆ ಮೋಕ್ಷದ ದಾರಿ ತೆರೆದಿಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಂದಿನ ವಿಡಿಯೋದಲ್ಲಿ ನಾವು ತಿಳಿಯುವ ವಿಷಯಗಳು: Mahashivratri ಯ ಮಹತ್ವ, ಈ ದಿನದ ಪೌರಾಣಿಕ ಕಥೆಗಳು, ಪೂಜಾ ವಿಧಾನ, ಉಪವಾಸದ ನಿಯಮಗಳು, ShivaMantra ಗಳು ಮತ್ತು ಅವುಗಳ ಫಲ, ಭಕ್ತರ ನೈಜ ಅನುಭವಗಳು. ಕೊನೆವರೆಗೂ ವಿಡಿಯೋ ನೋಡಲು ಮರೆಯಬೇಡಿ. Mahashivratri ಯ ಅರ್ಥ ಮತ್ತು ಮಹತ್ವ. ಮಹಾ ಎಂದರೆ ದೊಡ್ಡದು, Shiva ಎಂದರೆ ಕಲ್ಯಾಣಕರನು, ರಾತ್ರಿ ಎಂದರೆ ಪವಿತ್ರ ರಾತ್ರಿ, ಅರ್ಥಾತ್ ಶಿವನ ಮಹಿಮೆಯನ್ನು ಅನುಭವಿಸುವ ಪವಿತ್ರ ರಾತ್ರಿ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು Mahashivratri ಆಚರಿಸಲಾಗುತ್ತದೆ. ಇದು ಕೇವಲ ಹಬ್ಬವಲ್ಲ, ಇದು ಆತ್ಮಶುದ್ಧಿಯ ದಿನ, ಧ್ಯಾನದ ದಿನ, ಭಕ್ತಿಯ ದಿನ, ಮೋಕ್ಷದ ದಾರಿಯನ್ನು ತೆರೆದಿಡುವ ರಾತ್ರಿಯಾಗಿದೆ. ಶಿವನು ಸೃಷ್ಟಿಕರ್ತನಲ್ಲ, ಸಂರಕ್ಷಕನಲ್ಲ, ಸಂಹಾರಕನೂ ಅಲ್ಲ. ಅವರು ಪರಮಸತ್ಯ, ಅನಂತ ಶಕ್ತಿ, ಶಾಶ್ವತ ಶಾಂತಿ. ಈ ರಾತ್ರಿ ಜಾಗರಣೆ ಮಾಡಿ ಶಿವನ ನಾಮಸ್ಮರಣೆ ಮಾಡುವುದರಿಂದ ಮನಸ್ಸು ಶುದ್ಧವಾಗುತ್ತದೆ, ಜೀವನದಲ್ಲಿ ಶಾಂತಿ ಮತ್ತು ಸುಖ ಬರುತ್ತದೆ. ಪೌರಾಣಿಕ ಕಥೆ, ShivParvati ವಿವಾಹ ಕಥೆ. ಹಿಂದಿನ ಕಾಲದಲ್ಲಿ ದೇವಿ ಸತಿ ತ್ಯಾಗ ಮಾಡಿದ ನಂತರ ಪುನರ್ಜನ್ಮ ಪಡೆದು ಪಾರ್ವತಿಯಾಗಿ ಹುಟ್ಟಿದರು. ಪಾರ್ವತೀದೇವಿ ಶಿವನನ್ನು ತಮ್ಮ ಪತಿಯಾಗಿ ಪಡೆಯಬೇಕೆಂದು ತೀವ್ರ ತಪಸ್ಸು ಮಾಡಿದರು. ಹಿಮಾಲಯ ಪರ್ವತಗಳಲ್ಲಿ ಕಠಿಣ ವ್ರತಗಳು, ಉಪವಾಸ, ಧ್ಯಾನ. ಅವರ ಭಕ್ತಿ ನೋಡಿ ಶಿವನು ಸಂತೋಷಗೊಂಡು Mahashivratri ಯ ದಿನ ಪಾರ್ವತಿಯನ್ನು ವಿವಾಹ ಮಾಡಿಕೊಂಡರು. ಅಂದಿನಿಂದ ಈ ದಿನವನ್ನು ಶಿವಶಕ್ತಿ ಸಂಯೋಗದ ಪವಿತ್ರ ದಿನವಾಗಿ ಆಚರಿಸಲಾಗುತ್ತದೆ. ಈ ದಿನ ವಿವಾಹವಾಗುವ ದಂಪತಿಗಳಿಗೆ ದೀರ್ಘ ದಾಂಪತ್ಯ ಸುಖ ಲಭಿಸುತ್ತದೆ ಎಂದು ನಂಬಿಕೆ. ಇನ್ನೊಂದು ಪೌರಾಣಿಕ ಕಥೆ, ಸಮುದ್ರ ಮಂಥನ ಮತ್ತು ನೀಲಕಂಠ.
ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದಾಗ ಮೊದಲು ಹೊರತು ಬಂದಿದ್ದು ವಿಷ, ಹಾಲಾಹಲ. ಆ ವಿಷವು ಸಮಸ್ತ ಲೋಕವನ್ನು ನಾಶ ಮಾಡುವಷ್ಟು ಭಯಂಕರವಾಗಿತ್ತು. ಎಲ್ಲರೂ ಭಯದಿಂದ ಶಿವನ ಶರಣಾದರು. ಶಿವನು ಆ ವಿಷವನ್ನು ಕುಡಿಯಲು ನಿರ್ಧರಿಸಿದರು. ಆದರೆ ಲೋಕ ರಕ್ಷಣೆಗಾಗಿ ಅವರು ವಿಷವನ್ನು ಕಂಠದಲ್ಲಿ ಹಿಡಿದುಕೊಂಡರು. ಅದರಿಂದಲೇ ಅವರಿಗೆ ನೀಲಕಂಠ ಎಂಬ ಹೆಸರು ಬಂತು. ಈ ಮಹಾತ್ಯಾಗ ನಡೆದ ದಿನವೇ Mahashivratri ಎಂದು ಹೇಳಲಾಗುತ್ತದೆ. ಅಂದಿನಿಂದ ಈ ದಿನ ಶಿವನಿಗೆ ಹಾಲು, ನೀರು, ಬಿಲ್ವಪತ್ರ ಅರ್ಪಿಸುವುದು ಅತ್ಯಂತ ಪುಣ್ಯಕರ. Mahashivratri ಪೂಜಾ ವಿಧಾನ. ಈಗ ನಾವು ತಿಳಿಯೋಣ Mahashivratri ಪೂಜೆಯನ್ನು ಹೇಗೆ ಮಾಡಬೇಕು ಎಂದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ, ಸ್ವಚ್ಛ ವಸ್ತ್ರ ಧರಿಸಿ, ShivaLingam ವನ್ನು ಅಥವಾ ಶಿವನ ಫೋಟೋವನ್ನು ಸ್ಥಾಪಿಸಿ. ಪೂಜಾ ಸಾಮಗ್ರಿಗಳು: ಹಾಲು, ನೀರು, ಜೇನುತುಪ್ಪ, ತುಪ್ಪ, ಬಿಲ್ವಪತ್ರ, ಧೂಪ, ದೀಪ, ಹೂವು, ನೈವೇದ್ಯ. ಪೂಜಾ ವಿಧಾನ: ಮೊದಲು ದೀಪ ಹಚ್ಚಿ, OmNamahShivaya ಮಂತ್ರ ಜಪಿಸಿ. ShivaLingam ಕ್ಕೆ ಕ್ರಮವಾಗಿ ನೀರು, ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ ನೀರು ಅಭಿಷೇಕ ಮಾಡಿ. ನಂತರ ಬಿಲ್ವಪತ್ರ ಅರ್ಪಿಸಿ. ಜಾಗರಣೆ: ರಾತ್ರಿ ನಾಲ್ಕು ಪ್ರಹರಗಳಲ್ಲಿ ಶಿವಪೂಜೆ ಮಾಡಿ, ಕಥೆಗಳು ಕೇಳಿ, ಭಜನೆ ಹಾಡಿ, ಧ್ಯಾನ ಮಾಡಿ. Mahashivratri ಉಪವಾಸ ನಿಯಮಗಳು. Voice over. Mahashivratri ಉಪವಾಸವು ದೇಹಕ್ಕಿಂತಲೂ ಮನಸ್ಸನ್ನು ಶುದ್ಧಗೊಳಿಸುವುದೇ ಮುಖ್ಯ. ಉಪವಾಸ ವಿಧಗಳು: ಸಂಪೂರ್ಣ ನಿರಾಹಾರ ಉಪವಾಸ, ಹಣ್ಣು ಹಾಲಿನ ಉಪವಾಸ, ಒಂದೇ ಸಮಯದಲ್ಲಿ ಭೋಜನ. ಉಪವಾಸ ಮಾಡುವವರು ಸುಳ್ಳು ಮಾತನಾಡಬಾರದು, ಕೋಪ ಮಾಡಬಾರದು, ಕೆಟ್ಟ ಚಿಂತನೆಗಳಿಂದ ದೂರವಿರಬೇಕು. ಶಿವನ ನಾಮಸ್ಮರಣೆಯಲ್ಲಿ ಕಾಲ ಕಳೆಯಬೇಕು. ಉಪವಾಸ ಮುರಿಯುವಾಗ ಬೆಳಗ್ಗೆ ಪೂಜೆ ಮಾಡಿ, ಪ್ರಸಾದ ಸ್ವೀಕರಿಸಿ, ನಂತರ ಸಾತ್ವಿಕ ಆಹಾರ ಸೇವಿಸಿ. ShivaMantraಗಳು ಮತ್ತು ಅವುಗಳ ಮಹಿಮೆ. Voice over. ಇಗೋ ಕೆಲವು ಶಕ್ತಿಶಾಲಿ ShivaMantraಗಳು. OmNamahShivaya. ಈ ಮಂತ್ರವು ಆತ್ಮಶುದ್ಧಿಗೆ, ಮನಃಶಾಂತಿಗೆ ಅತ್ಯಂತ ಶಕ್ತಿಶಾಲಿ. ಎರಡನೆಯದು ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರವು ರೋಗ ನಿವಾರಣೆ, ಅಪಾಯಗಳಿಂದ ರಕ್ಷಣೆ ಮತ್ತು ಆಯುಷ್ಯ ವೃದ್ಧಿಗೆ ಪ್ರಸಿದ್ಧ. ಮೂರನೆಯದು Shiva ತಾಂಡವ ಸ್ತೋತ್ರಂ. ಈ ಸ್ತೋತ್ರವನ್ನು ಕೇಳುವುದರಿಂದ ಮನಸ್ಸಿಗೆ ಶಕ್ತಿ, ಧೈರ್ಯ ಮತ್ತು ಶಾಂತಿ ದೊರೆಯುತ್ತದೆ. ಈ ಮಂತ್ರಗಳನ್ನು Mahashivratri ರಾತ್ರಿ ಜಪಿಸಿದರೆ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಕಂಡುಬರುತ್ತವೆ. ಭಕ್ತರ ನೈಜ ಅನುಭವಗಳು.
ಬಹುಭಕ್ತರು ಹೇಳುತ್ತಾರೆ, Mahashivratri ದಿನ ಶಿವನನ್ನು ಸತ್ಯಭಾವದಿಂದ ಪೂಜಿಸಿದಾಗ ಅವರ ಜೀವನದಲ್ಲಿ ಅಚ್ಚರಿ ಬದಲಾವಣೆಗಳು ನಡೆದಿವೆ. ಕೆಲವರಿಗೆ ರೋಗದಿಂದ ಮುಕ್ತಿ, ಕೆಲವರಿಗೆ ಸಾಲ ಮುಕ್ತಿ, ಕೆಲವರಿಗೆ ಮನಃಶಾಂತಿ, ಕೆಲವರಿಗೆ ಕುಟುಂಬದಲ್ಲಿ ಸುಖ ಮತ್ತು ಶಾಂತಿ. ಶಿವನು ಭೋಲೆನಾಥ, ಸತ್ಯಭಕ್ತನ ಹೃದಯದ ಕೂಗನ್ನು ತಕ್ಷಣ ಕೇಳುವ ದೇವರು. ಸಮಾಪನ ಸಂದೇಶ ಮತ್ತು ಆಶೀರ್ವಾದ. ಸ್ನೇಹಿತರೆ, Mahashivratri ಕೇವಲ ಹಬ್ಬವಲ್ಲ, ಇದು ಆತ್ಮಶುದ್ಧಿಯ ಅವಕಾಶ, ಶಿವನೊಂದಿಗೆ ಸಂಪರ್ಕ ಸಾಧಿಸುವ ಪವಿತ್ರ ರಾತ್ರಿ. ಈ ದಿನ ಶಿವನನ್ನು ಮನಸ್ಸಿನಿಂದ ನೆನೆಸಿದರೆ ಅವರು ನಮ್ಮ ಜೀವನದ ಪ್ರತಿಯೊಂದು ಸಂಕಷ್ಟವನ್ನು ದೂರ ಮಾಡುತ್ತಾರೆ. ನಿಮ್ಮೆಲ್ಲರಿಗೂ ಶಿವನ ಆಶೀರ್ವಾದ ಸದಾ ಇರಲಿ. ನಿಮ್ಮ ಜೀವನ ಶಾಂತಿ, ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿರಲಿ. OmNamahShivaya. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.